ಬೆಂಬಲ ಬೆಲೆ ಖರೀದಿ ಕೇಂದ್ರ ಕಬ್ಬಿನ ದರ ನಿಗದಿ ಆಗ್ರಹಿಸಿ ರೈತ ಸಂಘಟನೆಗಳು ನಡೆಸುತ್ತಿರುವ ಅಹೋರಾತ್ರಿ ಸತ್ಯಾಗ್ರಹ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳಾದ ಸಿಎನ್ ಶ್ರೀಧರ್ ಅವರು ಆಗಮಿಸಿ ಪ್ರತಿಭಟನಾ ನಿರತರಿಗೆ ಪ್ರತಿಭಟನೆ ನಿಲ್ಲಿಸುವಂತೆ ಮನವಿ ಸಲ್ಲಿಸಿದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ.
ಮುಂಡರಗಿ ಪಟ್ಟಣದ ತಹಶೀಲ್ದಾರ ಕಾರ್ಯಾಲಯದ ಬೆಳಗ್ಗೆಯಿಂದಲೇ ಮುಂದಿನ ರಾಜ್ಯ ಹೆದ್ದಾರಿಯಲ್ಲಿ ಪೆಂಡಾಲ್ ಹಾಕಿ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನಾ ನಿರತ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರರಾದ ಎರ್ರೇಸ್ವಾಮಿ ಪಿಎಸ್ ಹಾಗೂ ಕೃಷಿ ಅಧಿಕಾರಿ ಪ್ರಾಣೇಶ್ ಹಾದಿಮನಿ ಹಾಗೂ ತಾಲೂಕು ಅಧಿಕಾರಿಗಳು ರೈತರ ಮನ ಒಲಿಸಲು ಹರಸಾಹಸ ಪಟ್ಟರು.
ಅವ್ರು ಇಲ್ಲಿ ಬರ್ತಾರೆ, ಬರ್ರಿ, ಇಲ್ಲಿ ಬರ್ಲಿ. ದಯವಿಟ್ಟು ಎಲ್ಲರೂ ರೈತರು ಹಿಂದ್ ಬರ್ಬೇಕು. ಸಾಹೇಬ್ರ, ದಯವಿಟ್ಟು ಈ ಕಡೆ ಬರ್ರಿ. ಪಾಪ ಅವ್ರು ಮುಂದೆ ನೋಡಿ ಇಲ್ಲಿ ಬರ್ಲಿ, ಅವ್ರು ಅಲ್ಲಿ ಕುಂದ್ರಿ, ಅವ್ರು ಇಲ್ಲಿ ಬರ್ರಿ, ನೀವು ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಇಲ್ಲಿ ಕೆಳಕೊಂಡ್ರಿ, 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 ಕೆಳಕೊಂಡ್ರಿ.
ಈ ವೇಳೆ ನಾನು ರೈತನ ಮಗ, ನಾನು ಟೊಮ್ಯಾಟೊ ಬೆಳೆ ಬೆಳೆದಿದ್ದೆ, ಕೇವಲ 25 ಪೈಸೆ ಬೆಲೆ ನಿಗದಿಯಾಗಿತ್ತು. ಬೆಳಗಾವಿಯಲ್ಲಿ ಕಬ್ಬಿಣ ಬೆಲೆ ನಿಗದಿ ಅದು ಸರ್ಕಾರದ ತೀರ್ಮಾನ, ಸರ್ಕಾರದ ತೀರ್ಮಾನ ಹಂತ ಹಂತವಾಗಿ ಆಗುತ್ತದೆ, ಕಾಲಾವಕಾಶ ಬೇಕಾಗುತ್ತದೆ. ನಮ್ಮ ಜಿಲ್ಲೆಯ ರೈತರಿಗೂ ಕಬ್ಬಿನ ಬೆಲೆ ಅನುಕೂಲ ಆಗುವ ರೀತಿ ವಿಜಯನಗರ ಸಕ್ಕರೆ ಕಾರ್ಖಾನೆಯವರೊಂದಿಗೆ ಸಭೆ ನಡೆಸುವ ಭರವಸೆಯನ್ನ ಜಿಲ್ಲಾಧಿಕಾರಿಗಳು ನೀಡಿದ್ದರು.
ಇಮಿಡಿಯೇಟ್ ನನ್ನ ಹತ್ರ ಜಿಲ್ಲೆದೈತೆ ನೋಡಪ್ಪ. ನಮ್ಮ ಜಿಲ್ಲೆಗೆ 91 ಕೋಟಿ ಕೊಟ್ಟಿದ್ದೀವಿ. ಇನ್ನ 15 ಕೋಟಿ ದುಡ್ಡು ಬರ್ಬೇಕಂದ್ರೆ ರೆಕಾರ್ಡ್ಸ್ ಯಾರ್ಯಾರ್ದು ಸರಿ ಇರಲಿಲ್ಲ. ಅಂದ್ರೆ ಅವ್ರ ಹತ್ರ FID ಇರಲಿಲ್ಲ, ಅಪ್ಪ ಸತ್ತೋಗನೆ, ಮಕ್ಕಳು ಮಾತ್ರ ಖಾತೆ ಚೇಂಜ್ ಆಗಿರಲಿಲ್ಲ, FIDಗಳು ಇರಲಿಲ್ಲ ಅಂಥವ್ರು.
ಅದೇ ರೀತಿಯಾಗಿ 10 ದಿನದಲ್ಲಿ ನಿಮ್ಮ ಬೇಡಿಕೆ ಈಡೇರಿಸಲಾಗುವುದು. ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಲು ಕೂಡಲೇ ಕ್ರಮ ತೆಗೆದುಕೊಳ್ಳುವ ಭರವಸೆಯ ಜೊತೆಗೆ ಗದಗ ಜಿಲ್ಲೆಗೆ 91 ಕೋಟಿ ಬೆಳೆ ಪರಿಹಾರ ಬಂದಿದೆ, ಈಗಾಗಲೇ 78 ಕೋಟಿ ಬಿಡುಗಡೆಯಾಗಿದೆ ಎಂದರು. ಉಳಿದ ಬಾಕಿ 12 ಕೋಟಿ ಕೇಂದ್ರದಿಂದ ಬರಬೇಕಿದೆ, ಇನ್ನು 2-3 ದಿನಗಳಲ್ಲಿ ನಮಗೆ ಜಮಾ ಆಗುತ್ತೆ, ನಂತರ ನಿಮಗೂ ಜಮಾ ಆಗತ್ತೆ, ಕೇಂದ್ರ ಸರ್ಕಾರದಿಂದ ಬರಬೇಕಿದೆ ಎಂದರು. Udachappa Tigari, 9 Live News, Gadag.